ನಿನ್ನೆ ವೆರಿನಾಗ್ ಅನ್ನೋ ಕಾಶ್ಮೀರಿ ಜಾಗದ ಬಗ್ಗೆ ತಿಳ್ಕೊಂಡ ಹಾಗೆ ಇವತ್ತು ಇಲ್ಲಿನ ಇನ್ನೂ ಎರಡು ಅತಿ ಸುಂದರ ಉದ್ಯಾನವನಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಇದರ ಹೆಸರು ನಿಶಾತ್ ಹಾಗೂ ಶಾಲಿಮಾರ್. ಆದ್ರೆ ಈ ಎರಡು ಸಂಸ್ಕೃತ ಪದಗಳು ಅಂತ ಗೊತ್ತಾ? ನಿಶತ್ ಅಂದ್ರೆ ವೆಲ್ ಟ್ರಿಮ್ಡ್. ಈ ಪದ ಒಂದು ಗಾರ್ಡನ್ಗೆ ಸೂಟ್ ಆಗುತ್ತೆ ಅಂತ ಇಟ್ಟಿರೋದು. ಇದು ಒಂದು ಹಿಂದೂ ಸರ್ನೇಮ್ ಕೂಡ ಹೌದು. ಇದರರ್ಥ a very talented and accomplished family ಅಂತ. ಇನ್ನು ಶಾಲಿಮಾರ್ಗ್ ಅಂದ್ರೆ ಭತ್ತದ ಹೊಲ ಅಥವಾ ಈ ಟಿಂಬರ್ ಟ್ರೀಸ್ ಅಂತ ಏನ್ ಕರಿತೀವಿ, ಇವುಗಳ ಸುತ್ತಲೂ ಹಾದು ಹೋಗೋ ಬೆಟ್ಟದ ಮಾರ್ಗ, ಅದನ್ನೇ ಶಾಲಿ ಮಾರ್ಗ ಅಂತ ಕರೆಯೋದು. ಅದು ಹೋಗಿ ಶಾಲಿಮಾರ್ ಆಗಿದೆ. ಈ ಹಾದಿಯಲ್ಲಿನ ಸಾಕಷ್ಟು ಅರಮನೆಗಳು ಧ್ವಂಸ ಆಗಿರೋದಕ್ಕೆ ಇವತ್ತಿಗೂ ಪುರಾವೆಗಳಾಗಿ ಅಲ್ಲಿ ನಿಂತಿರೋ ದ್ವಾರಗಳೇ ಸಾಕ್ಷಿ. ಆ ದ್ವಾರಗಳೆಲ್ಲವೂ ಹಿಂದೂ ರಾಜರು ಕಟ್ಟಿದ್ದ ಶೈಲಿಯಲ್ಲಿಯೇ ಇದೆ. ಇನ್ಫ್ಯಾಕ್ಟ್ ಕಾಶ್ಮೀರಲ್ಲಿನ ಮೋಸ್ಟ್ ಫೇಮಸ್ ದಲ್ ಲೇಕ್, ದಲ್ ಕೂಡ ಸಂಸ್ಕೃತದ ಪದ ಅಂತ ಗೊತ್ತಾ? ದಲ್ ಅಂದ್ರೆ ಎಲೆ ಅಥವಾ ಎಲೆಗಳು. ಅದಕ್ಕೆ ಸಾಕ್ಷಿಯಾಗಿ ಇವತ್ತಿಗೂ ಯಥೇಚ್ಛವಾಗಿ ಇಲ್ಲಿ ಕಮಲದ ಹೂಗಳನ್ನ ನೋಡಬಹುದು. ಇನ್ನು ಇಲ್ಲಿನ ಸೋನ್ಮಾರ್ಗ್, ಸಂಸ್ಕೃತದಲ್ಲಿ ಇದರ ಅರ್ಥ ಚಿನ್ನದ ಹಾದಿ. ಗುಲ್ಮಾರ್ಗ್ ಅಂದ್ರೆ ಮುಂಚೆ ಇದು ಗೌರಿ ಮಾರ್ಗ ಆಗಿತ್ತು. ಇನ್ನು ಚಂದನ್ವಾಡಿ ಕೂಡ ಸಂಸ್ಕೃತ ಪದಾನೆ.